ನೋಡ್ರಪ್ಪ ಎಲ್ಲ ನನ್ನ ಸ್ಟೂಡೆಂಟ್ ಭಾಳ ಸ್ಟ್ರಿಕ್ ಆಗಿದ್ದಾರೆ. ಅದರಲ್ಲಿ ಇವನೊಬ್ಬ ಭಾಳ ಟ್ಯಾಲೆಂಟ್ ಇದ್ದಾನೆ. ಅದಕ್ಕೆ ಇನ್ನು ನಿಮ್ಮ ಮುಂದೆ ಪರೀಕ್ಷೆ ಮಾಡಕ್ ಕರ್ಕೊಂಡ್ ಬಂದಿದ್ದೇನೆ.
ಏನ್ ಪ್ರಶ್ನೆ ಕೇಳ್ತೀಯ ಕೇಳಿ ಮೇಷ್ಟ್ರೇ.
ಪ್ರಶ್ನೆ ಅಲ್ಲ, ಪ್ರಬಂಧ ಬರೆಯಕ್ ಬರ್ತಾ?
ಬರ್ತೀನಿ ಮೇಷ್ಟ್ರೇ.
ನನ್ನ ಹೆಸರು ಓದಿಸ್ತೀಯಾ?
ಓದಿಸ್ತೀನಿ ಮೇಷ್ಟ್ರೇ.
ಯಾವ ವಿಷಯ ಕೊಟ್ರು ಬರ್ತೀಯಾ?
ಯಾವ ವಿಷಯ ಕೊಟ್ರು ಬರ್ತೀನಿ ಮೇಷ್ಟ್ರೇ.
ಹಸು ಅನ್ನೋ ಟಾಪಿಕ್ ಕೊಟ್ರಪ್ಪ, ಏನ್ ಪ್ರಬಂಧ ಬರ್ತೀಯ ಹೇಳು?
ಹಸು ಒಂದು ಸಾಕು ಪ್ರಾಣಿ. ಹಸು ಕಪ್ಪಾಗಿದ್ದರೂ ಬೆಳ್ಳನೆ ಹಾಲನ್ನು ಕೊಡ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗಿಬಹುದು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಬಹುದು, ತುಪ್ಪವನ್ನು ಕಾಸಿ ತುಪ್ಪದಿಂದ ಕರಗಿಸಿ ತಿನಿಸುಗಳನ್ನು ಮಾಡುವುದು. ಹಸು ಸಗಣಿ ಹಾಕುತ್ತೆ.
ಶಬ್ಬಾಷ್ ಕಣ, ನಾ ಅನ್ಕೊಂಡಟ್ಟೇನ್ ದೊಡ್ಡ ಅಲ್ಲ, ನಂಗೇನ್ ಬಾಯಿ ಸುಮ್ಮನೆ ಹಸು ಅಂತ ಬಂದ್ಬಿಡ್ತು ಹೇಳ್ಬಿಡ್ತೀನಿ, ಅದ್ರ ಬಗ್ಗೆ ಪ್ರಬಂಧ ಹೇಳ್ಬಿಟ್ಟೆ. ಅಕಸ್ಮಾತ್ ಅಕಸ್ಮಾತ್ ಅವ್ರು ಸಡನ್ಲಿ ಬೇರೆ ಟಾಪಿಕ್ ಕೊಟ್ರೆ?
ಅದ್ನೂ ಬರ್ತೀನಿ ಮೇಷ್ಟ್ರೇ.
ಆ ಟ್ಯಾಲೆಂಟಾ?
ಮತ್ತೆ.
ಹಾ ಹಾ ಒಂದು ಕೆಲಸ ಮಾಡು, ಹಸು ಅನ್ನೋ ಟಾಪಿಕ್, ಕಾರು ಅನ್ನೋ ಟಾಪಿಕ್ ಕೊಟ್ರಪ್ಪ, ಏನ್ ಪ್ರಬಂಧ ಬರ್ತೀಯ ಹೇಳು?
ಕಾರು ಇದೊಂದು ನಾಲ್ಕು ಚಕ್ರದ ವಾಹನ. ಕಾರಿನ ಹಿಂದೆ ಒಂದು ಸ್ಟೆಪ್ನಿ ಅಂತೆ ಇರುತ್ತದೆ. ಕಾರಿಗೆ ನಾಲ್ಕು ಬಾಗಿಲು, ನಾಲ್ಕು ಕಿಟಕಿಗಳು ಇರುತ್ತೆ. ಕಿಟಕಿಯನ್ನು ಈಚೆ ನೋಡಿದಾಗ ಅಕ್ಕ ಪಕ್ಕ ಎಲ್ಲ ನೋಡಬಹುದು. ಹಾಗೆ ಹಸು ಕೂಡ ನೋಡಬಹುದು. ಹಸು ಕಪ್ಪಾಗಿದ್ದರೂ ಬೆಳ್ಳನೆ ಹಾಲನ್ನು ಕೊಡ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಕರಗಿಸಿ ಸಿಹಿ ತಿನಿಸುಗಳನ್ನು ಮಾಡುವುದು. ಹಸು ಸಗಣಿ ಹಾಕುತ್ತೆ.
ಸಗಣಿ ಹಾಕ್ಬಂದ್ ನಿಂದ್ರೆ ಮತ್ತೆ ಹಸುಗೆ ಬಂದ ಇರೋ ಇರು, ಒಂದು ನಿಮಿಷ ಇರು. ಹಾ, ಲೈ ಲೈಟಿನ ಕಂಬದ ಬಗ್ಗೆ ಪ್ರಬಂಧ ಹೇಳು.
ಲೈಟಿನ ಕಂಬ ಲೈಟಿನ ಕಂಬ ಇದು ಪ್ರತಿ ರಸ್ತೆಯ ತುದಿಯಲ್ಲಿ ಇರುತ್ತದೆ. ಲೈಟಿನ ಕಂಬವನ್ನು ಒಂದು ತಂತಿಯಿಂದ ನಿಲ್ಲಿಸುತ್ತಾರೆ. ಕೆಲವರು ತಂತಿ ಮೇಲೆ ಬಟ್ಟೆಯನ್ನು ಒಣಗಿ ಹಾಕುತ್ತಾರೆ. ಕೆಲವರು ಅದಕ್ಕೆ ಹಸು ಕೂಡ ಕಟ್ಟುತ್ತಾರೆ. ಹಸು ಕಪ್ಪಾಗಿದ್ದರೂ ಬೆಳ್ಳನೆ ಹಾಲನ್ನು ಕೊಡ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಕರಾವಳಿ ಸಿಹಿ ತಿನಿಸನ್ನು ಮಾಡಬಹುದು.
ಇಲ್ಲಿ ನೋಡಯ್ಯ ಇಲ್ಲಿ. ಆಯ್ತು, ಸಾಕ್ ನಿಂದ್ರಸಯ್ಯ, ಹಸುಗೆ ಬರ್ತೀಯಲ್ಲ, ಬಿಡಯ್ಯ ಹಸು ಬಿಡು.
ಹ್ಞೂನ್ರಿ ಮೇಷ್ಟ್ರೆ.
ಎಲ್ಲಿ ಹೋದ್ರು ಹಸು ಬಂದಿರಬಹುದು, ಅಂತ ಟಾಪಿಕ್ ಕೊಡ್ತೀನಿ, ಹೀಗ್ ಕೊಟ್ರೆ ಎಲ್ಲ ಸರಿ ಬರೋದಿಲ್ಲ. ಹಾ, ಏರೋಪ್ಲೇನ್ ಬಗ್ಗೆ ಪ್ರಬಂಧ ಹೇಳು.
ಏರೋಪ್ಲೇನ್ ಕನ್ನಡದಲ್ಲಿ ವಿಮಾನ ಎಂದು ಕರೆಯುತ್ತಾರೆ. ದೇಶದಿಂದ ಪ್ರದೇಶಕ್ಕೆ ಸಾರಿಗೆ ಮಾಡಲು ಸಹಾಯವಾಗುತ್ತದೆ. ಏರೋಪ್ಲೇನ್ ಇಂದ ಕೆಳಗಡೆ ನೋಡಿದಾಗ ಮನುಷ್ಯರು ಇಷ್ಟಿಷ್ಟೇ ಕಾಣುತ್ತಾರೆ.
ಕರೆಕ್ಟ್.
ಹಾಗೆ ಹಸು ಕೂಡ ಅಷ್ಟೇ ಕಾಣುತ್ತದೆ. ಹಸು ಕಪ್ಪಾಗಿದ್ದರೂ ಬೆಳ್ಳನೆ ಹಾಲನ್ನು ಕೊಡ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಕರಗಿಸಿ ಸಿಹಿ ತಿನಿಸುಗಳನ್ನು ಮಾಡುವುದು. ಹಸು ಸಗಣಿ.
ಥೂ, ಸಾಕ್ ನಿಂದ್ರಸಯ್ಯ, ಎಲ್ಲಾದ್ರೂ ಹಸುಗೆ ಬರ್ತೀಯಲ್ಲ, ಬಿಡಯ್ಯ ಹಸು ಬಿಡು.
ಅಷ್ಟಕ್ಕೂ ಭೂಮಿಯಲ್ಲಿ ಇರುವ ಟಾಪಿಕ್ ಕೊಟ್ರೆ ತಾನೇ ನನ್ನ ಮಗನೇ ನೀ ಹಸು ಬರೋದು. ಮಂಗಳ ಗ್ರಹದ ಬಗ್ಗೆ ಮಾತನಾಡು.
ಮಂಗಳ ಗ್ರಹ ಇದು ಅದ್ಭುತವಾದ ಜಾಗ.
ಎಲ್ಲಿ ಮುತ್ತ ನೋಡಿದ್ನಾ?
ವಿಜ್ಞಾನಿಗಳು ಹೋಗಿ ತಿಳಿಸಿದ್ದಾರೆ, ಮಂಗಳ ಗ್ರಹ ಒಂದು ಅದ್ಭುತವಾದ ಜಾಗ. ಅಲ್ಲಿ ಬೆಂಗಳೂರಿನಂತೆ ಟ್ರಾಫಿಕ್ ಇರೋದಿಲ್ಲ. ಅಲ್ಲಿ ಮಾನವ ಕೂಡ ವಾಸಿಸಬಹುದು. ಮಾನವರು ಒಬ್ಬನೇ ಹೋಗ್ತಾನ ಇಲ್ಲ, ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗ್ತಾನೆ, ಜೊತೆಗೆ ಹಸು ಕೂಡ ಕರ್ಕೊಂಡು ಹೋಗ್ತಾನೆ. ಹಸು ಕಪ್ಪಾಗಿದ್ದರೂ ಬೆಳ್ಳನೆ ಹಾಲನ್ನು ಕೊಡ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿಂದ ಮಜ್ಜಿಗೆ ಅದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು, ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಕರಾಳ ಸಿಹಿ ತಿನಿಸುಗಳನ್ನು ಮಾಡೋದು. ಹಸು ಸಗಣಿ ಹಾಕುದು, ಸಗಣಿಯಿಂದ ಬರ್ತದೆ.
ಸಾಕ್ ನಿಂದ್ರು ಸರ್, ಎಲ್ಲಾದ್ರೂ ಹಸುಗೆ ಬರ್ತಲ್ಲ ಹಾಗೆ ಅಂತಂದು. ಸರ್, ನನ್ ಕೈಲಿ ಅಂತೂ ಪ್ರಬಂಧ ಹೇಳ್ಸಕ್ಕಾಗಲ್ಲ. ನಿಮ್ ಯಾರಲ್ಲಿ ಟ್ಯಾಲೆಂಟ್ ಇದ್ರೆ ಇವನಿಗೆ ಹೇಳಿ. ಧನ್ಯವಾದಗಳು.
ಧನ್ಯವಾದ.